ಸೂರತುಲ್ ಇಖ್ಲಾಸ್ನ ಮಹತ್ವವನ್ನು ಕೇಳಿದರೆ ಬಹಳಷ್ಟು ಇದರ ಮಹತ್ವವಿದೆ. ಯಾರು ಅನಸ್ ರಲಿಯಲ್ಲಾಹು ಅನ್ಹುರ ಒಂದು ಹದೀಸ್ ಇದೆ. ಅನ್ ಅನಸ್ ರಲಿಯಲ್ಲಾಹು ಅನ್ಹು ಅನ್ನ ರಜುಲನ್, ಅನಸ್ ರಲಿಯಲ್ಲಾಹು ಅನ್ಹು ಈ ಹದೀಸನ್ನು ಅವರಿಂದ ವರದಿ ಮಾಡಿದಂತಹ ಹದೀಸ್ ಆಗಿದೆ. ಆ ಓರ್ವ ವ್ಯಕ್ತಿ ಎಂತ ಏನ್ ಮಾಡ್ತಾರೆ, ಕಾಲ ಅವರು ಹೇಳ್ತಾರೆ, ಯಾ ರಸೂಲಲ್ಲಾಹ್ ಇನ್ನಿ ಉಹಿಬ್ಬು ಹಾದಿ ಸೂರತ ಕುಲ್ ಹುವಲ್ಲಾಹು ಅಹದ್, ನಾನು ಕುಲ್ ಹುವಲ್ಲಾಹು ಅಹದ್ ಅನ್ನು ನಾನು ಸೂರತುಲ್ ಇಖ್ಲಾಸ್ ಅನ್ನು ನಾನೇನ್ ಮಾಡ್ತೇನೆ, ನಾನು ಇಷ್ಟಪಡ್ತೇನೆ ಅಂತ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಆಗ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಇನ್ನ ಹುಬ್ಬಹ ಅದ್ಖಲಕಲ್ ಜನ್ನ. ಆ ಸೂರತುಲ್ ಇಖ್ಲಾಸ್ ನೊಂದಿಗಿರುವ ಪ್ರೀತಿ ಇದೆಯಲ್ಲ, ಆ ಇಷ್ಟ, ಅದು ನಿಮ್ಮನ್ನು ಏನ್ ಮಾಡ್ತದೆ, ಅದ್ಖಲಕಲ್ ಜನ್ನ, ನಿಮ್ಮನ್ನು ಸ್ವರ್ಗಕ್ಕೆ ತಲುಪಿಸುತ್ತದೆ, ಸ್ವರ್ಗ ಪ್ರವೇಶಿಸುವಂತೆ ಮಾಡ್ತದೆ ಅಂತ ಹೇಳಿ. QUL HUVA ಅದು ನಾವು ಪ್ರೀತಿಸುವುದು ಅಂದ್ರೆ ಅದರಲ್ಲಿ ನಾವು ಯಾವಾಗಲೂ ಅದನ್ನು ಓದ್ತಾ ಇರುವುದು. ಕೆಲವು ವ್ಯಕ್ತಿಗಳು ದೊಡ್ಡ ದೊಡ್ಡ ಔಲಿಯಾಗಳ ಮರ್ತಬಕ್ಕೆ ತಲುಪಿದ್ದೆ QUL HUVA ಅದು ನಿತ್ಯ ಪಠಿಸಿ ಪಠಿಸಿ ಪಠಿಸಿ.